ನಮಸ್ಕಾರ ವೀಕ್ಷಕರೇ, ವಾಯ್ಸ್ ಆಫ್ ಚಿತ್ತಾಪುರ್ ಸುದ್ದಿ ವಾಹಿನಿಯಲ್ಲಿ ಸ್ವಾಗತ. ಅಖಂಡ ಭಾರತ ಸಂಕಲ್ಪ ದಿನದ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಚಿತ್ತಾಪುರ ವತಿಯಿಂದ ಗುರುವಾರ ಸಾಯಂಕಾಲ 6 ಗಂಟೆಗೆ ಚಿತ್ತಾಪುರ ಪಟ್ಟಣದ ನಾಗವಿ ವೃತ್ತದಿಂದ ಶ್ರೀ ಬಸವೇಶ್ವರ ವೃತ್ತದವರೆಗೆ ನಡೆದ ಬೃಹತ್ ಪಂಜಿನ ಮೆರವಣಿಗೆ. ಈ ಸಂದರ್ಭದಲ್ಲಿ ಮುಖಂಡರಾದ ನಾಗರಾಜ್ ಬಂಕಲಗಿ, ಅಶ್ವಥ್ ರಾಮ್ ರಾಥೋಡ್, ಶ್ಯಾಮ್ ಮೇಧಾ, ಅಂಬರೀಶ್ ಸುಲೇಗಾಂವ್, ಶ್ರೀನಿವಾಸ್ ಹಲ್ಲಿ, ಶಿವರಾಮ್ ಚವ್ಹಾಣ್, ಸಾಬಣ್ಣ ಪೂಜಾರಿ, ಕಾಶಿನಾಥ್ ಸಂಗಾವಿ, ಮೇಘರಾಜ್ ಗುತ್ತೇದಾರ್, ರಮೇಶ್ ಕಾಳ್ನೂರ್, ತಿಮ್ಮಣ್ಣ ಇವಣಿ, ಲಕ್ಷ್ಮಣ್ ಬೋವಿ, ಮಲ್ಲಿಕಾರ್ಜುನ್ ಮುಗುಳ್ನಾಗಾಂವ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಜಯವಾಗಲಿ. ಆತ್ಮೀಯ ಎಲ್ಲ ಹಿಂದೂ ಬಂಧುಗಳಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಇವತ್ತಿನ ದಿನ ನಾವೇನು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿವಸ ಮಾಡಿದ್ದೀವಿ. ಇದರ ಬಗ್ಗೆ ನಮ್ಮಲ್ಲಿ ಹೆಚ್ಚಾಗಿ ಜನರಿಗೆ ಕೆಲವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರಬಹುದು. ಈ ಒಂದು ದೇಶ ಯಾಕೆ ಇವತ್ತು ಆಗಸ್ಟ್ 14ನೇ ತಾರೀಕು, ಅಂದರೆ ಆಗಸ್ಟ್ 15 ತಾರೀಕಿನ ಮುಂಚಿನ ಒಂದು ದಿನ ಯಾಕೆ ವಿಶ್ವ ಹಿಂದೂ ಪರಿಷತ್ತು ಅಖಂಡ ಭಾರತ ಸಂಕಲ್ಪ ದಿನ ಅಂತ ಸುಮಾರು ವರ್ಷಗಳಿಂದ ಆಚರಣೆ ಮಾಡ್ಕೊತಾ ಬಂದಿದೆ? ಬಂಧುಗಳೇ, ಇಷ್ಟೇ ನಮ್ಮ ಈ ಅಖಂಡ ಭಾರತ ಅನ್ನೋದು ಈಗ ಏನು ಪ್ರಸ್ತುತವಾಗಿ 1947ರ ನಂತರ ಏನು ವಿಭಜನೆ ಆಯ್ತಲ್ಲ, ಅಷ್ಟೇ ಭಾರತ ಅಲ್ಲ. ಭಾರತದ ಕುರಿತು ಸಾವಿರಾರು ವರ್ಷಗಳ ಹಿಂದೆ ವಿಷ್ಣು ಪುರಾಣದಲ್ಲಿ ಒಂದು ಶ್ಲೋಕವಿದೆ. ಅಂದ್ರೆ ಭಾರತ ಯಾವ ರೀತಿ ಅಂತ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ ಅಂತ ಒಂದು ಮಾತಿದೆ. ಅಂದ್ರೆ ಯಾವ ರೀತಿ ಹಿಮಾಲಯ ಪರ್ವತದಿಂದ ಉತ್ತರ ದಿಕ್ಕಿಗೆ ನೋಡಿದ್ರೆ ಹಿಂದೂ ಮಹಾಸಾಗರ ಇದೆ. ಹಿಂದೂ ಮಹಾಸಾಗರದಿಂದ ದಕ್ಷಿಣದಿಂದ ಉತ್ತರಕ್ಕೆ ನೋಡಿದ್ರೆ ಒಂದು ವಿಶಾಲವಾದ ಭೂಮಿ ಇದೆ. ಅಂದ್ರೆ ಉತ್ತರದ ಹಿಮಾಲಯದಿಂದ ದಕ್ಷಿಣದ ಇದೆ. ಆ ಭಾರತದಲ್ಲಿ ವಾಸಿಸುವ ಜನಗಳು ಭಾರತೀಯರು, ಅವರು ಹಿಂದೂಗಳು ಅಂತ ಶತಮಾನಗಳ ಸಹಸ್ರಾರು ವರ್ಷಗಳ ಪೂರ್ವದೇ ನಮ್ಮ ಹಿರಿಯರು ಒಂದು ಪುರಾಣದಲ್ಲಿ ಈ ಮಾತನ್ನು ಉಲ್ಲೇಖಿಸುತ್ತಾರೆ. ಬಂಧುಗಳೇ, ಈ ದೇಶ ಏನು ವಿಭಜನೆ ಆಯ್ತಲ್ಲ, ಉದಾಹರಣೆಗೆ 1947ರಕ್ಕಿಂತ ಮುಂಚೆ ಈ ದೇಶ ಎಲ್ಲಿಯವರೆಗೆ ಇತ್ತಂದ್ರೆ, ಮಹಾಭಾರತದಲ್ಲಿ ನಾವು ಕಾಣ್ತೀವಿ ಗಾಂಧಾರ, ಇವತ್ತಿನ ಏನು ಅಫ್ಘಾನಿಸ್ತಾನ ಅಂತೀವಿ, ಅಫ್ಘಾನಿಸ್ತಾನದ ಮೊದಲನೇ ಹೆಸರು ಗಾಂಧಾರ. ಅದು
ನಮ್ಮ ಸುದ್ದಿ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.